ರಾಜ್ಯಕ್ಕೆ ನ್ಯಾಯವಾಗಿ ಕೊಡಬೇಕಾಗಿರೋದನ್ನೇ ಕೊಡೋದಿಲ್ಲ, ಮತ್ತು ಬಜೆಟ್ನಲ್ಲಿ ಘೋಷಣೆ ಮಾಡಿರೋದನ್ನೇ ಕೊಟ್ಟಿಲ್ಲ ಇವತ್ತಿನವರೆಗೆ. 23-24ರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಬಜೆಟ್ನಲ್ಲಿ ಘೋಷಣೆ ನಿರ್ಮಲಾ ಸೀತಾರಾಮನ್, ಆದರೆ ಇವತ್ತಿನವರೆಗೂ ಒಂದು ಪೈಸೆ ಕೊಟ್ಟಿಲ್ಲ. ಅದರಿಂದ ನಾನು ಅವರು ಹೇಳ್ದದನ್ನೇ ಕೊಟ್ಟಿಲ್ಲ ಅಂತಂದರೆ ಏನು ನಿರೀಕ್ಷೆ ಮಾಡೋದು ಅವರಿಂದ ರಾಜ್ಯಕ್ಕೆ? ಈಗ ಅನೇಕ ಪ್ರಾಜೆಕ್ಟ್ಗಳಿಗೆ ದುಡ್ಡು ಕೊಟ್ಟಿಲ್ಲ ಅವರು. ಆಮೇಲೆ ನಮಗೆ ನ್ಯಾಯಯುತವಾಗಿ ಬರಬೇಕಾಗಿದ್ದಂಥ ತೆರಿಗೆ ಪಾಲಿನಲ್ಲೂ ಕೂಡ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅದನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅವರು. ಅನ್ಯಾಯ ಆಗಿದೆ. ನಮ್ಮ ರಾಜ್ಯದಿಂದ ವರ್ಷಕ್ಕೆ 4.5 ಲಕ್ಷ ಕೋಟಿ ತೆರಿಗೆ ವಸೂಲಾಗ್ತದೆ. ನಮಗೆ ಬರೋದು ಒಂದು 60,000 ಕೋಟಿ ಅಷ್ಟೇ. ಒಂದು ರೂಪಾಯಿ ನಾವು ತೆರಿಗೆ ಕೊಟ್ಟರೆ ನಮಗೆ ಬರೋದು 13-14 ಪೈಸೆ ಅಷ್ಟೇ.
ಅಲ್ಲಿಗೆ ಅವ್ರಿಗೆ ನಮ್ಗೆ ಅನ್ಯಾಯ ಮಾಡಲೇಬೇಕು ಅಂತ ಮಾನಸಿಕ ನಿರ್ಧಾರ ಆಗ್ಬಿಟ್ಟಿದ್ದಾರೆ ಅವರು. ನಮ್ಗೆ ಅನ್ಯಾಯ ಮಾಡಲೇಬೇಕು ಈ ಸರ್ಕಾರ, ಅಂದ್ರೆ ಈ ರಾಜ್ಯಕ್ಕೆ.
ಏನು ಇದೇನಂತ ಕರೆಯೋದು ಇದಕ್ಕೆ? ನೀವೇನು ಕಾಯಿನ್ ಮಾಡಿ ನೋಡೋಣ.
ಈಗ ನೀವು ಆಸ್ ಚೀಫ್ ಮಿನಿಸ್ಟರ್ ಆಗಿ ಅದನ್ನೇ that's what ಅದನ್ನೇ ಕೇಳ್ತಾ ಇದ್ದೀನಿ ಸರ್, ಮಾನಸಿಕ ಸಿದ್ಧರಾಗ್ಬಿಟ್ಟಿದ್ದಾರೆ ಅವರು ಅಂತ.
ಏನು ಅಂತ ಕಾಯಿನ್ ಮಾಡ್ರಿ ನೀವೇ. ನೀವು ಕಾಯಿನ್ ಮಾಡಪ್ಪ. ನೀವು ಮಾಧ್ಯಮದವರು ಕಾಯಿನ್ ಮಾಡಿ ಏನು ಮಾಡ್ಬೋದು ಅಂತ. ಅನ್ಯಾಯ ಆಗಿದೆಯಾ ಇಲ್ವಾ ರಾಜ್ಯಕ್ಕೆ? ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದು ದುಡ್ಡು ಕೊಡಲಿಲ್ಲ ಅಂತಂದರೆ,
ಸರ್, ನಬಾರ್ಡ್ ಕಟ್ ಮಾಡಿದ್ರಲ್ಲ ಸರ್, ಅದಕ್ಕೆ ಲೆಟರ್ ಬರೆದ್ರಿ, ಗ್ರಾಂಟ್ ಬಂತಂದ್ರೆ ಸರ್ ಏನಾದರೂ ರೆಸ್ಪಾಂಡ್ ಮಾಡಿದ್ದಾರೆ?
ಆಮೇಲೆ ನಬಾರ್ಡ್ನಲ್ಲಿ ನಮಗೆ ಕಡಿಮೆ ಮಾಡಲಿಲ್ಲ. ಸುಮಾರು 58% ಕಟ್ ಮಾಡಿಬಿಟ್ರು. 58%. ಕಳೆದ ವರ್ಷ 5,600 ಕೋಟಿ ಕೊಟ್ಟಿದ್ರು.
2000 5800 2340 342 2 ಕೋಟಿ.
300 ಕೋಟಿ
2345 ಕೋಟಿ ಬಂದಿದೆ. ಹಿಂಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಲೇ ಇದ್ದಾರೆ ನಿರಂತರವಾಗಿ.
ಸರ್. ಈ ಮೈಕ್ರೋ ಫೈನಾನ್ಸಿಂಗ್ ಇದೂ ಒಂದು ಕಾರಣನ ಸರ್? ಯಾಕಂದರೆ ನೀವು ಸೊಸೈಟಿಗಳಲ್ಲಿ ಲೋನ್ ಕೊಡೋಕ್ಕೆ ದುಡ್ಡು ಕಡಿಮೆ ಇದೆ, ಇನ್ನೊಂದು ಕಡೆ ಕೋಆಪರೇಟಿವ್ ಬ್ಯಾಂಕ್ಸಲ್ಲೂ ಕಡಿಮೆ ಆಗ್ತಾ ಇದೆ. ಈ ನಬಾರ್ಡು ಹಾಂ ಸರ್.
ಈಗ ಜನ ಎಲ್ಲಿ ಸಾಲ ಸಿಗ್ತದೆ ಅಲ್ಲಿ ಹೊರ್ಟೋಗ್ತಾರೆ. ಹಾಗಂತೇಳಿ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ನವರು, ಮೈಕ್ರೋ ಫೈನಾನ್ಸ್ ಇರ್ಬೋದು, ಮನಿ ಲೆಂಡಿಂಗು ಮಾಡೋ ಇನ್ಸ್ಟಿಟ್ಯೂಷನ್ಗಳಿರ್ಬೋದು, ಬೇರೆ ಯಾವುದೇ ಇನ್ಸ್ಟಿಟ್ಯೂಷನ್ ಅಥವಾ ರಿಜಿಸ್ಟರ್ಡ್ ಅನ್ರಿಜಿಸ್ಟರ್ಡ್ ಇರ್ತವೆ. ಅವು ಯಾವೇ ಆಗಲಿ ಕೂಡ ಎಕ್ಸಾರ್ಬಿಟೆಂಟಾಗಿ ತೆರಿಗೆ ಬಡ್ಡಿ ಹಾಕ್ಬಿಡ್ತಾರೆ. ಸೊ ವಸೂಲಿ ಮಾಡುವಾಗ ಕೊಯರ್ಸಿವ್ ಮೆಥಡನ್ನು ಅಡಾಪ್ಟ್ ಮಾಡ್ತಾರೆ. ಆಮೇಲೆ ಔಟ್ಸೋರ್ಸಿಂಗ್ ಮೂಲಕ ವಸೂಲಿಗೆ ಗೂಂಡಾಗಳನ್ನ, ರೌಡಿಗಳನ್ನು ಬಳಸೋದು, ಅವ್ರು ಹೋಗಿ ಎದುರಿಸೋದು ಮಾಡೋದು, ಇವೆಲ್ಲ ಮಾಡೋದು.
ಅಲ್ಲ ಸರ್, ತಾವು
ಬಿಜೆಪಿಯವರು ನೀವು ಬಂದ್ಮೇಲೆ ಪ್ರಾರಂಭ ಆಗೋಗ್ಬಿಟ್ಟಿದೆ ಇದು, ಗೂಂಡಾ ರಾಜ್ಯ ತಗೊಂಬಂದಿದ್ದಾರೆ, ಆರನೇ ಭಾಗ್ಯ ಮುಖ್ಯಮಂತ್ರಿಗಳು ಅಂತ ಅಂದ್ಬಿಟ್ಟು ಬಿಜೆಪಿಯವ್ರದ್ದು ಒಂದು ಅಪಾದನೆ ಸರ್.
ಈಗ ಆಯ್ತಪ್ಪ, RBI ಯಾರ ಕೈನಲ್ಲಿ ಇರೋದು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾರ ಕೈನಲ್ಲಿರೋದು? ಮೈಕ್ರೋ ಫೈನಾನ್ಸಸ್ಗಳೆಲ್ಲ ಯಾವ ನಿಯಮದ ಅಡಿನಲ್ಲಿ ಮಾಡೋದು, ಕೆಲಸ ಮಾಡೋದು? ಹಾಂ, RBI ನಿಯಮದಲ್ಲಿ. ಮತ್ತು ಅದಕ್ಕೇನಂತ ಹೇಳ್ತಾರೆ?
ಅಲ್ಲ, ನೀವು ಕಠಿಣ ಕ್ರಮದ ಮಾತಾಡಿದ ಮೇಲೂ ಕೂಡ ಇನ್ನೂ ಬಹಳಷ್ಟು ಕಡೆ ಕಿರುಕುಳ ಕಂಟಿನ್ಯೂ ಆಗಿದೆ ಸರ್.
ಎಲ್ಲ ಈಗ ಕಿರುಕುಳ, ಈಗ ನಾವು ಇನ್ನೂ
ಆಕ್ಷನ್.
ಆರ್ಡಿನೆನ್ಸು ಹೊರಡಿಸಿಲ್ಲ.
ಹಾಂ ಸರ್.
ಆರ್ಡಿನೆನ್ಸ್ ಹೊರಡಿಸಿದ ಮೇಲೆ will take stringent actions against the
sir, ಈ ಕುಂಭ
ಯಾಕಂದ್ರೆ ನಿಮ್ಮ ಕಾಲದಲ್ಲಿ ಸರ್ ರೈತರ ಆತ್ಮಹತ್ಯೆ ಕಡಿಮೆ ಆಗಿದೆ, ರೈತರ ಆತ್ಮಹತ್ಯೆ ರಾಜ್ಯದಲ್ಲಿ ಕಡಿಮೆ ಆಗಿದೆ.
persons.
ಬಟ್ ಈ ತರದ ಒಂದು ಆತ್ಮಹತ್ಯೆಗಳು ಇತ್ತೀಚೆಗೆ ಕಾಣಿಸ್ತಾ ಇದಾವೆ ಸರ್ ಕೆಲವು ದಿನಗಳಿಂದ.
ಈ ಇತ್ತೀಚೆಗೆ ಮೈಕ್ರೋ ಫೈನಾನ್ಸಸ್ಸು ಮತ್ತು ಅದರ್ ಫೈನಾನ್ಷಿಯಲ್ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸು ಅವು ತೊಂದರೆ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ. ಎಕ್ಸಾರ್ಬಿಟೆಂಟ್ ಆಗಿ ಬಡ್ಡಿ ವಸೂಲು ಮಾಡೋಕ್ಕೆ ಶುರು ಮಾಡ್ತಾರೆ. 28, 29, 30% ಹಿಂಗೆಲ್ಲ ವಸೂಲು ಮಾಡ್ತಾರೆ ವರ್ಷಕ್ಕೆ ಬಡ್ಡಿ. ಸೊ ಹಂಗಾಗಿ ಜನ ಬೇಸತ್ತು ಸಾಲ ತೀರ್ಸೋಕ್ಕಾಗ್ದೇ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ. ನಾನು ಎಲ್ಲ ಜನರಲ್ಲಿ ಮನವಿ ಮಾಡ್ತೇನೆ, ಕರ್ನಾಟಕದ ಎಲ್ಲ ಜನರಲ್ಲಿ, ನಾವು ಈ ಯಾರು ವಿಪರೀತವಾಗಿ ಬಡ್ಡಿ ವಸೂಲು ಮಾಡ್ತಾರೆ ಮತ್ತು ಕಾನೂನು ಬಾಹಿರವಾಗಿ ಮಾಡ್ತಾರೆ, RBI reserve ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡ್ತಾರೆ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾರು ಕೂಡ ನೀವು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಅಥವಾ ಇನ್ಯಾವುದೇ ರೀತಿಯ ಕ್ರಮಗಳನ್ನು ತಗೊಳ್ಬಾರ್ದು ಅಂತೇಳಿ ಅವರಲ್ಲಿ ಮನವಿ ಮಾಡಿ.
ಸರ್, ನಿನ್ನೆ ಕುಂಭಮೇಳದ ವಿಚಾರದಲ್ಲಿ ಯಾರೇ ಕಾಂಗ್ರೆಸ್ನವ್ರ ವಿರುದ್ಧ ಮಾತಾಡ್ತಾರೆ ಅಂತ ಅವರು ಅಯೋಗ್ಯತನ ಅನ್ನುವಂಥ ಪದವನ್ನು ವಿಜೇಂದ್ರ ಬಳಸಿದ್ದಾರೆ.
ಯಾರು?
ವಿಜೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು.
ವಿಜಯೇಂದ್ರ ಸಿ ಆಫ್ಟರ್ ಆಲ್ ಅವರು ಜಗಳ ನಮ್ಮ ಪಾರ್ಟಿನಲ್ಲಿ ನಡೀತಾ ಇದೆಯಲ್ಲ, ಏನಂತ ನಡೀತಾ ಇದೆ? ಹಾಂ, ಏನಂತ ನಡೀತಾ ಇದೆಯಪ್ಪ?
ಹೊರಜಗಳ ಅವರವ್ರಿಗೆ ನಡೀತಾ ಇದೆ.
ಏನಂತ ನಡೀತಾ ಇದೆ?
ಅವ್ರು ಸರಿ ಇಲ್ಲ ಅಂತ, ಅವ್ರು ಸರಿ ಇಲ್ಲ ಅಲ್ಲ, ನೀವು ಕಾಂಗ್ರೆಸ್ಸಿಗರನ್ನ ಅಯೋಗ್ಯರು ಅನ್ನೋ ಪದವನ್ನು ಬಳಕೆ ಮಾಡಿದ್ದಾರೆ.
ಹಾಂ, ಮತ್ತೆ ನಾನು ಉತ್ತರ ಕೊಡ್ಬೇಕು ಅವ್ರಿಗೆ?
ಕುಂಭಮೇಳದ ವಿಚಾರ ಮಾತಾಡ್ರ ಸರ್ ಅವರು
ಕುಂಭಮೇಳದ ಯಾರೇ ಮಾತಾಡಿದ್ರೆ ಅವ್ರು ಅಯೋಗ್ಯರು ಕಾಂಗ್ರೆಸ್ನವರು.
ಎಲ್ಲಿ ನಡೀತಾ ಇರೋದು ಇದು?
UP
Prayagraj.
ಹಾಂ, UPನಲ್ಲಿ.
ಪ್ರಯಾಗರಾಜ್ UP.
ಅಲ್ಲಿ ಅಧ್ಯಕ್ಷ ಪಾರ್ಟಿ ಅಧಿಕಾರದಲ್ಲಿರೋರು ಯಾರು?
ಅವರದೇ ಅವರದೇ
ಹಾಂ ಹಾಂ, ಮತ್ತು ಅವ್ರಿಗೆ ಅಯೋಗ್ಯರು, ನಾವು ಅಯೋಗ್ಯರು? ಹಾಂ, ಅವ್ರ ಅಯೋಗ್ಯರಲ್ವ?
ಅಲ್ಲ, ಅದನ್ನು ಟೀಕೆ ಮಾಡಿದ್ರೆ ತಪ್ಪು ಅಂತ
ಅಲ್ಲಪ್ಪ, ಟೀಕೆ ನೀನು ಕೇಳೋದೇ ತಪ್ಪು ಅಂತ ಆಯ್ತಲ್ಲ ಹಾಗಾದ್ರೆ.
ಅಲ್ಲ, ನಾನು ಕೇಳೋ ತಪ್ಪಲ್ಲ.
ಹಾಂ, ಅಲ್ಲ, ಇನ್ the sense
ಕುಂಭಮೇಳದ ಬಗ್ಗೆ ವಿಮರ್ಶೆ ಮಾಡುವಂಥದ್ದೇ ತಪ್ಪು ಅನ್ನುವಂಥದ್ದು.
Freedom of expression.
ನಿಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ತಪ್ಪು ಮಾಡಿದಾಗ ಕ್ರಿಟಿಸೈಸ್ ಮಾಡೋಕ್ಕೆ. ಕ್ರಿಟಿಸೈಸ್ ಮಾಡಬಾರದು ಅಂತಂದರೆ, ತಪ್ಪು ಮಾಡಿದ್ರೆ ಕ್ರಿಟಿಸೈಸ್ ಮಾಡಿ ಅಂತ ಹೇಳ್ತಾರೆ. ಕ್ರಿಟಿಸೈಸೇ ಮಾಡಬಾರ್ದು ಅಂತಂದರೆ ಹಾಂ, ಅದು ಅದಕ್ಕೆ ಬಾಲಿಶ, ಇದು ಒಂದು ಬಾಲಿಶವಾದಂಥ ಹೇಳಿಕೆ. ಈ ವಿಜೇಂದ್ರನ ಹೇಳಿಕೆ ಇದೆಯಲ್ಲ, ಬಾಲಿಶವಾದಂಥ ಹೇಳಿಕೆ.
ಸರ್, ನಿನ್ನೆ ಇಡಿದೊಂದು ರಿಪೋರ್ಟ್ ಬಂತು ಸರ್.
ಸರ್, ಈಗ ಇನ್ನೂ ಒಂದು ನಿಮಿಷ ಸರ್, ಸರ್
ಒಂದು ನಿಮಿಷ ಸರ್, ಸರ್ ಒಂದೇ ನಿಮಿಷ ಸರ್. ನಿನ್ನೆ ಇಡಿದೊಂದು ರಿಪೋರ್ಟ್ ಬಿಡುಗಡೆ ಆಗಿದೆ.
ಅದೇ ಕೇಳ್ತಾ ಇದ್ದ.
ಈ ರಿಪೋರ್ಟ್ ಅಲ್ರಿ ಅದು, ಸೀಜ್ ಮಾಡಿರೋದು, ಸೀಜರ್ ರಿಪೋರ್ಟು.
ಅದರಲ್ಲಿ ತಮ್ಮ ಹೆಸರು, ತಮ್ಮ ಫ್ಯಾಮಿಲಿ ಹೆಸರು
ಅಲ್ಲ ಸರ್, ಇಲ್ಲ ಸರ್,
ಅದು
ಎಲ್ಲ
ಸರ್ ಅದು ಸರ್
ಬೇಕು ಅಂತ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು what is the evidence to show that there is a money laundering ಆಗಿದೆ ಅನ್ನೋದಕ್ಕೇನಿದೆ?
ಸರ್ ಅದಕ್ಕೆ ಪೂರಕವಾಗಿ ನೀವು ಮುಖ್ಯಮಂತ್ರಿಗಳು ಮತ್ತು ಅವರ ಏನು ನಿಮ್ಮ ಮನೆಯವ್ರಿಗೆ ಇರ್ಬೋದು, ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು, when the Lokayukta is investigating on one side, what was the need to serve the ಏನು ಅವ್ರಿಗೆ ನೋಟಿಸಸ್,
ಅದಕ್ಕೆ ನೀವು ನೋಡಿದ್ದೀರಾ ಇದನ್ನು? ನಟೇಶ್ ಕೋರ್ಟ್ಗೆ ಹೋಗಿದ್ದಾನೆ, ಹೈಕೋರ್ಟ್ಗೆ ಹೋಗಿ ಅವ್ರಿಗೇನಂತ ಹೇಳಿದ್ದಾರೆ ಅಂತ ಗೊತ್ತಿದೇನಪ್ಪ ನಿನಗೆ? ಹಾಂ,
ಅಬ್ಸರ್ವೇಷನ್ಸ್?
ಸರ್ ಅಬ್ಸರ್ವೇಷನ್
ಅಬ್ಸರ್ವೇಷನ್ ಹೈಕೋರ್ಟ್ನವ್ರು ಮಾಡಿರೋದು ನೋಡಿದ್ಯಾ?
ನೋಡಿದ್ವಿ ಸರ್.
ಏನಂತ ಹೇಳಿದ್ದಾರೆ?
ಹೇಳಿ ಸರ್.
ನಟೇಶ ಹೈಕೋರ್ಟ್ಗೆ ಹೋಗಿದ್ದಾನೆ,
ಹೌದು, ನಟೇಶ್ ಮಾಡಿದ್ದಾರೆ. ಹೌದು, ಸ್ಟೇ ಕೊಟ್ಟಿದ್ದಾರೆ. ಹೌದು, ಅವರು ಮಾಡಿರೋದು ತಪ್ಪು.
ಅವನ ಪೆಟಿಷನ್ನು ಅಲೋ ಆಗಿದೆ,
ಹಲೋ ಆಗಿದೆ, ಹಲೋ ಆಗಿದೆ, ತಪ್ಪು ಅಂತ ಆಗಿದೆ.
ಅವನಿಗೆ ಕರೆದಿದ್ದದು ತಪ್ಪು ಅಂತ ಆಗಿದೆ,
ಹೌದು, ಆಗಿದೆ.
ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ.
ಓಕೆ, ಕೋರ್ಟ್ ಅಲ್ಲ, ಬಟ್ ಇಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್
ಯಾರು ಹೇಳಿರೋದು ಅದನ್ನು? ಮತ್ತೆ
ಅಲ್ಲ, ನಿಮ್ಮನ್ನ
ಮಾಡಿದ್ದಾರೆ ಮನಿ ಲ್ಯಾಂಡ್ರಿಂಗನ್ನು ಈ ಪ್ರಕರಣದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ ಸರ್ ಇಡಿ ಅವರು.
ಅದೇ ಅಷ್ಟೈತೆಯ. ಸಿ, ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು? ಹಾಂ, ಯಾವ ಕೇಸ್ನಲ್ಲಿ ಹೇಳಿದ್ದಾರೆ?
ಅದೇ ಕೇಸಲ್ಲೇ ಹೇಳಿದ್ರು, ಅದೇ ಕೇಸಲ್ಲೇ ಹೇಳಿದ್ರು.
ಹಾಂ, ಮತ್ತು ಅದು ಅಪ್ಲಿಕಬಲ್ ಅಲ್ವಾ? ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ? For the entire case is it not applicable? Natesha commissioner ಆಗಿದ್ದವನು, ಹಾಂ, ಅವನು ಕೋರ್ಟ್ಗೆ ಹೋಗಿದ್ದಾನೆ. ನನ್ನನ್ನು ಮನೆ ಸರ್ಚ್ ಮಾಡಿದ್ದು, ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ಕರೆದಿದ್ದಾರೆ.
ಹೌದು
ಮತ್ತು ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ. ಅವ್ರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ, ಕರೆದು ತಪ್ಪು ಅಂತ ಹೇಳಿದ್ದಾರೆ. ಹಾಂ, ಅಂದಮೇಲೆ ಮೂಡಾದವರು ಅಲ್ಲ, ಎಂಥವ್ರು ಇಡಿಯವರು ಮಾಡ್ತಾ ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೈಕೋರ್ಟ್ನವರು ಭಾಳ ಸ್ಪಷ್ಟಪಡಿಸಿದ್ದಾರೆ.
it doesn't come under PMLA ಅಂತ ಹೇಳಿದ್ದಾರೆ.
sir, ಅದನ್ನ ಸರ್ ಆ ಕಂಪ್ಲೀಟ್ ರಿಪೋರ್ಟ್ನ sir
It doesn't come under PMLA ಅಂತ ಹೇಳಿದ್ದಾರೆ.
PMLA
sir ಅದನ್ನ ಕಂಪ್ಲೀಟ್ ರಿಪೋರ್ಟ್ನ ಮೀಡಿಯಾಗೆ ಬಿಡುಗಡೆ ಮಾಡ್ತಾರೆ ಸರ್ ಅವರು.
ಬಟ್
ಆ ಕಂಪ್ಲೀಟ್ ರಿಪೋರ್ಟ್ನ ಮೀಡಿಯಾಗೆ ಬಿಡುಗಡೆ ಮಾಡಿದ್ದಾರೆ. ಅದರಿಂದಲೇ ಏನಾದರೂ ಅನುಮಾನ ಕಾಡ್ತಾ ಇದೆ sir?
That means to say politicise ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ಪಾಲಿಟೈಸ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈಗ ಲೋಕಾಯುಕ್ತ ಪೊಲೀಸ್ನವರು ಎಂಕ್ವೈರಿ ಮಾಡಿದ್ದಾರೆ. ಗವರ್ನರ್ ಹತ್ರ ಹೋಗಿದ್ದದು ಏನಂತ ಇವರು? ಹಾಂ,
ತನಿಖೆ ಆಗ್ಬೇಕು ಅಂತ.
ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟು ಕೋರ್ಟ್ಗೆ ಹೋಗಿ ಏನಂತ ಹೇಳಿರೋದು?
ಲೋಕಾಯುಕ್ತ ಎನ್ಕ್ವೈರಿ ಮಾಡಿ ಅಂತ.
ಯಾರ ಮುಂದೆ ಎನ್ಕ್ವೈರಿ ಮಾಡಿ ಅಂತ, ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಲ್ವಾ? ಲೋಕಾಯುಕ್ತ ಇಂಡಿಪೆಂಡೆಂಟ್ ಬಾಡಿ ಅಲ್ವಾ? ಹಾಂ,
ಅಲ್ಲ, ಈಗ ಅವರೇ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟಿದಾರಲ್ಲ, ಅವರೇ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, for last 3 months ED ಮಾಡ್ತಾ ಇರೋಂಥ ಆಕ್ಟಿವಿಟೀಸ್ ನೋಡಿದ್ರೆ ಒಂದ್ ಕಡೆ ಸರ್ಕಾರ ಮತ್ತೆ ನಿಮ್ಮನ್ನ ಇಮೇಜು ಮತ್ತೆ ನಿಮ್ಮ ಮೊರಲ್ನ ಡೆಂಟ್ ಮಾಡೋದಕ್ಕೆ ಸತತವಾದ ಒಂದು ಪ್ರಯತ್ನ ನಡೀತಾ ಇಲ್ವಾ ಅಂತ.
ಹೌದು ಹೌದು, ಪ್ರಯತ್ನ ಸೀರಿಯಸ್ ಆಗಿ ನಡೀತಾ ಇದೆ. ಇದು ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಕೇಸು. There is no, ಅಲ್ಲಿ ಇಲ್ಲಿಗಾಲಿಟಿ ಇಲ್ಲ, there is no money laundering. ಆದರೂ ಕೂಡ ನನ್ನನ್ನು ತೇಜೋವಧೆ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ಪರ್ಟಿಕ್ಯುಲರ್ ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ಟಾರ್ಗೆಟ್ ಅಂತ, particularly ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ target ಅಂತ.
ನಿಮ್ಮದು ಒಂದ್ ಕಡೆ ಸರ್ ಮಾದೇವಪ್ಪನವ್ರದೇ ಬರ್ದಿದ್ದಾರೆ sir, which is where you are not related
ಇನ್ಯಾರು
ಅಲ್ಲಲ್ಲ, ಇಡೀ ಪಕ್ಷಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ಟಾರ್ಗೆಟ್ ಮಾಡ್ತಾ ಇದಾರ
Nowhere related and connected.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ವಾ? ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನನ್ನ ಇಮೇಜನ್ನ.
sir. ಈ ಒಂದು ಅಜೆಂಡಾ, ಈ ಕಾನ್ಸ್ಪಿರಸಿ ಬಿಜೆಪಿ ಸತತವಾಗಿ ಮಾಡ್ತಾ ಇರುತ್ತೆ. What is your strategy to count them sir?
ಈಗ ನಾವು ಕೋರ್ಟ್ಗೆ ಹೋಗಿದ್ದೀವಿ. ಈಗ ನನ್ನ ಹೆಂಡತಿಗೆ ಇಡಿಯವರು ನೋಟಿಸ್ ಕಳಿಸಿದರು, 2 ಸಾರಿ ಕಳಿಸ್ಬಿಟ್ಟಿದ್ರು.
Stay ಕೊಟ್ಟಿದ್ದಾರೆ.
ನಾನು ಕೋರ್ಟ್ಗೆ ಹೋದೆ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ಕೊಟ್ಟಿದ್ದಾರೆ. ನನ್ನ ಹೆಂಡತಿ ಕೋರ್ಟ್ಗೆ ಹೋದ್ಲು, ಸ್ಟೇ ಕೊಟ್ಟಿದ್ದಾರೆ, ಕರಿಬೇಡಿ ಅಂತ.
ಇದೇನು ಸೈಕಾಲಜಿಕಲ್ ಟ್ರಾಮಾಲ್ ಇಡಕ್ಕ ಸರ್ ಈ ತರದ ಒಂದು ಆಕ್ಟಿವಿಟೀಸ್?
ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು. ಸಿದ್ದರಾಮಯ್ಯನವರು ಈಗ ನನಗೇನು ಸಿಕ್ಕಲಿಲ್ವಲ್ಲ, ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಬಟ್ ಅದರಲ್ಲಿ ಅವ್ರು ಸಫಲ ಆಗಲ್ಲ.
ಸರ್. 5 ಇಯರ್ಸ್ ತಾವೇ ಚೀಫ್ ಮಿನಿಸ್ಟರ್ ಅನ್ನೋಂಥ ಮಾತು ಮತ್ತೆ ಶುರುವಾಗಿದೆ ಸರ್.
ಸರ್ ಈಗ ನಿನ್ನೆ
5 ವರ್ಷನೂ ಸಿದ್ದರಾಮಯ್ಯನವರು ಅಲ್ಲ, ಯತೀಂದ್ರ ಸರೇ ಮಾತಾಡ್ತಾರೆ.
ಸುಮ್ಮನೆ ಅದನ್ನ ಯಾಕ್ರಿ ಕೇಳ್ತೀರಿ? ನಾವು 20 ಸಾರಿ ಹೇಳಿದ್ದೀವಿ, ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ ಅಲ್ಲ, ಯತೀಂದ್ರ ಸರ್
ಸರ್ ಈಗ ಆ ತರ
ಇಲ್ಲ, ಖರ್ಗೆ ಅವರು ಹೇಳಿದ್ಮೇಲೆ ಎಲ್ಲ
ಕೂಡ ನಿನ್ನೆ ಹೇಳ್ತಾ ಇದ್ರು,
ಹೇಳ್ತಾರೆ ಮತ್ತೊಂದ್ ಕಡೆ ಸರ್ ಈಗ
ಕಡಿಮೆ ಆಗಿದೆ.
ಯತೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ಹೇಳ್ತಾ,
ಯಾರು ಹೇಳಿರೋದು ರೀ?
ಯತೀಂದ್ರ ಅವರು
ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ನಿನ್ನೆ ಹೇಳ್ತಾ ಇದ್ರು, ನಮ್ಮ ತಂದೆಯವರೇ ಇನ್ನೂ ಕಂಪ್ಲೀಟ್ ಮಾಡ್ತಾರೆ ಈ ಅವಧಿನ ಅಂತ.
ನೋಡಪ್ಪ, ನಾನೇನು ಹೇಳಿದ್ದೀನಿ ಅದು ಮುಖ್ಯ ಅಲ್ವಾ? ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು will go by the decision of the high command ಅಂತ ಹೇಳಿದ್ದೀನಿ. ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ, ಮೊದಲೇ ತೀರ್ಮಾನ ಆಗ್ಬಿಟ್ಟಿದೆ ಅಂತ, ಮೊದಲೇ ಕೆಲವರು ಮೊದಲೇ ತೀರ್ಮಾನ ಆಗಿದ್ದಾರೆ, ಇಲ್ಲ 5 ವರ್ಷ ಇವರೇ ಇರ್ತಾರೆ ಆ ಥರ.
ಅಲ್ಲ ಸರ್, ಇಂಥ ಸರ್ ಸಿದ್ದರಾಮಯ್ಯ ಸರ್ ಇಂಥ ಮಾತುಗಳ ಮಧ್ಯೆನೂ ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ್ ಅವರು ಮತ್ತೆ ಮೀಟಿಂಗ್ ಮಾಡಿದ್ದಾರೆ, ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದು.
ಮೀಟಿಂಗ್ ಮಾಡಲೇಬಾರ್ದ?
ಅಲ್ಲ ಸರ್, ಒಟ್ಟಿಗೆ ಸೇರಿ
ಅಲ್ಲಪ್ಪ, ನೀವು ಯಾರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದ್ದೀವಿ ಈಗ 3 ಜನ.
ಇವರು ನಾವು ಇದ್ದೀವಿ ಸರ್ ಅವ್ರ ಜೊತೆಲಿ.
ಹಾಗಾದರೆ ರಾಜಕೀಯ ಏನು, ರಾಜಕೀಯ ಅಲ್ಲದೆ ಇನ್ನೇನು ಮಾತಾಡ್ತೀವಿ ನಾವು ರಾಜಕಾರಣಿಗಳು?
ಇವಾಗ ಅದೇ ಸದ್ದಲ್ವ ಸರ್, ಅವ್ರು ಕೂತು ಮಾತಾಡ್ತಿರೋದೇ ಸದ್ದಲ್ವ ಸರ್?
ನೀವು ಗ್ರಹಿಸಗಳಿದೆಯಲ್ಲ ಊಹೆ, ಆ ಊಹೆ ತಪ್ಪು.
ಊಹೆಗಳಿದ್ದಾವಲ್ಲ, ನಾವೇನೋ ಮಾತಾಡಿರ್ತೀವಿ, ಸತ್ಯ ಇರೋದಿಲ್ಲ ಅದರಲ್ಲಿ. ಅದನ್ನು ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು, ಊಹೆ ಮಾಡ್ಕೊಳ್ತಕ್ಕಂಥದ್ದು, ಅದು ತಪ್ಪು ಅಂತ ಹೇಳೋದು.
ಅಂದ್ರೆ ಆಸ್ ಆಫ್ now ಯಾವ್ದು ಕನ್ಫ್ಯೂಷನ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ
ಆ ಥರ ಕನ್ಫ್ಯೂಷನ್ ಇಲ್ಲ ಅಂತಾನ ಸರ್? ಹಾಗಾದ್ರೆ ನಿಮ್ ಪ್ರಕಾರ ಕನ್ಫ್ಯೂಷನ್ ಇಲ್ಲ ಅಂತಾನ ಸರ್?
ಅದಕ್ಕೆ ಆ ಊಹೆ ಮಾಧ್ಯಮ ಇದೆಯಲ್ಲ, ಅದು
ಸರ್ ಊಹೆ ಅಲ್ಲ ಸರ್, ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್. ಯಾಕಂದ್ರೆ ಪದೇ ಪದೇ ಮೀಟಿಂಗ್ಗಳಾಗ್ತಾ ಇದೆ ಮತ್ತೆ ಕೂಡ.
ಎಲ್ಲಿ ಮೀಟಿಂಗ್ಗಳೇ ಯಾರು ಕೇಳೋ ಅವ್ರನ್ನ ಏನಂತ ಮಾಡಿದ್ದಾರೆ ಅಂತ ಕೇಳು.
ನಿನ್ನೆ ಆಗಿದೆ ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಪರಮೇಶ್ವರ್ ಎಲ್ಲ ಒಂದ್ ಕಡೆ.
ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಒಬ್ಬ ಈ ಊಟ ಮಾಡಿದ್ರೆ ಅದು it is not a politics, it is not against the interest of the party.
Sir ಒಂದೇ ಒಂದು ನಿಮಿಷ, ಅವ್ರನ್ನ ಮಾತಾಡ್ತೀನಿ.
ಏನು ಏನು ಯಾರು ಕೇಳು.
ಡಾಕ್ಟರ್ ಅವ್ರದ್ದೊಂದು ಸರ್, ಅದೇ ನಿಮ್ಮ ಅಣ್ಣನ ಮಗನ ಹೆಸರು ಕೂಡ ಇಡಿ ರಿಪೋರ್ಟಲ್ಲಿ ಬಂದಿದೆ.
ಸರ್? ಈಗ ಡಾಕ್ಟ್ರೆ, ಈಗ ನಿಮ್ದು ಅನ್ಡಿವೈಡೆಡ್ ಫ್ಯಾಮಿಲಿ ಅಂತ ಅನ್ಕೊಂಡಿದ್ದೀನಿ.
ಡಾಕ್ಟ್ರೆ ಇನ್ ಸ್ವಲ್ಪ ಆ ಕಡೆಗೆ, ಇನ್ ಸ್ವಲ್ಪ ಆ ಕಡೆಗೆ.
How is that you are related to the ED case and why is your name has figured?
See.